ನಿರ್ಮಲ, ನಮಸ್ತೆ ಸೋನು ಸರ್, ಆದಷ್ಟು ಬೇಗ ನನ್ನ ಜೀವನ ಸರಿ ಹೋಗಲಿ ಅಂತ ಆಶೀರ್ವಾದ ಮಾಡಿ. ಜೀವನ ಅಂದರೆ ಯಾವಾಗಲೂ ಹಾಗೆ ಅಲ್ವನವ್ವ? ನಿಮಗೋಸ್ಕರ ನಮ್ಮ ಗುರುಗಳು ನನಗೊಂದು ಮಾತು ಹೇಳಿದರು, ಅದನ್ನು ನಿಮಗೆ ಹೇಳಿಬಿಡ್ತೀನಿ, ನಿಮಗೆ ಉಪಯೋಗ ಬರಬಹುದು. ನನ್ನ ಜೀವನ ಬೇಗ ಸರಿ ಹೋಗಲಿ ಅಂತ ಆಶೀರ್ವಾದ ಮಾಡಿ ಗುರುಗಳೇ ಅಂತ ಅವರು ಕೇಳ್ತಾ ಇರೋದು. ನಾನೇನು ಹೇಳೋದಂದರೆ, ಇವತ್ತು ಎಲ್ಲ ಮ್ಯಾಚಿಂಗ್ ಸಮಯ, ಮ್ಯಾಚಿಂಗ್ ಯುಗ. ಮೇಲೆ ಕೆಳಗೆ, ಆ ಕಡೆ ಈ ಕಡೆ, ಹಿಂದೆ ಮುಂದೆ ಎಲ್ಲ ಮ್ಯಾಚಿಂಗ್ ಇರಬೇಕು. ಡ್ರೆಸ್ ಮ್ಯಾಚಿಂಗ್ ಇರಬೇಕು, ಚಪ್ಪಲಿ ಮ್ಯಾಚಿಂಗ್ ಇರಬೇಕು ಅಲ್ವಾ? ಎಲ್ಲ ಆಭರಣ ಮ್ಯಾಚಿಂಗ್ ಇರಬೇಕು. ನಾನು ಹಾಕೊಳ್ಳೋ ಬಟ್ಟೆಗೂ ನಾನು ಹಾಕೊಳ್ಳೋ ಆಭರಣಕ್ಕೂ ಮ್ಯಾಚಿಂಗ್ ಇರಬೇಕು. ಎಲ್ಲ ಮ್ಯಾಚಿಂಗ್ ಹುಡುಕುವ ಸಮಯ. ಕೆಲವೊಮ್ಮೆ ಅದು ಒಳ್ಳೆಯದು. ನನ್ನ ಬಟ್ಟೆ ಹೀಗಿದೆ, ಹಾಗಾಗಿ ನಾನು ಹಾಕೊಳ್ಳೋ ಆಭರಣ ಹೀಗಿರಬಾರ್ದು, ಬಟ್ಟೆಗೆ ತಕ್ಕಂಗಿರಬೇಕು. ಎಂಥ ಒಳ್ಳೆಯ ಆಲೋಚನೆ ಅಲ್ವಾ? ಆಗ ಎಷ್ಟು ಸುಂದರವಾಗಿ ಕಾಣ್ತೀರಾ ಅಲ್ವಾ? ಹಾಗೆ ಗುರುಗಳು ಹೇಳ್ತಾ ಇದ್ರು, ಅಯ್ಯ ಜನರು ಎಲ್ಲದರಲ್ಲೂ ಮ್ಯಾಚಿಂಗ್ ಮಾಡಿಕೊಳ್ತಾರೆ, ಆದರೆ ಸ್ವಭಾವ ಮನಸ್ಥಿತಿ ಅಂತ ಬಂದಾಗ ಮ್ಯಾಚಿಂಗ್ ಮಾಡ್ಕೊಳ್ಳಲ್ಲ. ಅಯ್ಯೋ ತಡಿಯಪ್ಪ, ನನ್ನ ಹೆಂಡತಿಗೆ ಯಾಕೋ ಈ ವಿಚಾರ ಇಷ್ಟ ಆಗಲ್ಲ, ಅವಳು ಆ ಥರ ಇದ್ದಾಳೆ, ತಡಿ ನಾನು ಅವಳಿಗೆ ಮ್ಯಾಚ್ ಆಗೋ ಥರ ಬದುಕೋಣ ಅನ್ನಲ್ಲ. ಬಟ್ಟೆಯಲ್ಲಿ ಮ್ಯಾಚಿಂಗ್ ಆದ್ರೆ ಆಗಬೇಕಂತೆ ಆಗ್ತಾರೆ. ಈ ಪ್ಯಾಂಟು ಈ ಶರ್ಟ್ಗೂ ಸರಿ ಕಾಣ್ತಾ ಇಲ್ಲ ಕಣೆಯ, ಕಲರ್ ಯಾಕೋ ಸರಿ ಬರ್ತಿಲ್ಲ, ಹಾಂ ಈ ಪ್ಯಾಂಟ್ಗೆ ಈ ಬಟ್ಟೆ ಚೆನ್ನಾಗಿ ಕಾಣುತ್ತೆ, ಈ ಸೀರೆಗೆ ಈ ಒಡವೆ ಚೆನ್ನಾಗಿ ಕಾಣುತ್ತೆ, ಅಥವಾ ಈ ಚಪ್ಪಲಿ ಚೆನ್ನಾಗಿ ಕಾಣುತ್ತೆ, ಮ್ಯಾಚಿಂಗ್ ಮಾಡ್ಕೊಳ್ತೀವಲ್ಲ. ಹೀಗೆ ಬದುಕಲ್ಲೂ ಮ್ಯಾಚಿಂಗ್ ಇರಬೇಕು. ಕೆಲವೊಮ್ಮೆ ಮ್ಯಾಚಿಂಗ್ ಅಂದರೆ ಹೊಂದಾಣಿಕೆ ಮಾಡ್ಕೊ, ಅದಕ್ಕೆ ಮ್ಯಾಚ್ ಮಾಡ್ಕೊ. ಯಾಕೋ ನಿನ್ನಂತೆ ಆಗ್ತಾ ಇಲ್ವಾ, ಸರಿ ಅವರಂತೆ ಆಗು, ಮ್ಯಾಚ್ ಮಾಡ್ಕೊ. ಅದಂಗಾಗಲ್ವಂತೆ. ಯಾವಾಗ ನೀವು ನಿಮ್ಮ ಜೊತೆ ಇರುವವರ ಜೊತೆ ಕೆಲವೊಂದು ಮ್ಯಾಚಿಂಗನ್ನಂತೂ ಹೊಂದಿಕೆಯನ್ನಂತೂ ಮಾಡಿಕೊಳ್ಳುವುದಿಲ್ವೋ, ಜೀವನ ಬಹಳ ದುಃಖಮಯವಾಗುತ್ತೆ. ಒಂದು ದಿನ ನೀವು ಆತ್ಮಹತ್ಯೆ ಯೋಚನೆ ಮಾಡ್ತೀರಿ. ಹೌದು, ಅದಕ್ಕೆ ಗುರುಗಳು ಹೇಳ್ತಾ ಇದ್ರು, ಅಯ್ಯ ಹೊಂದಾಣಿಕೆ ಮಾಡಿಕೊಳ್ಳೋದು ಕಲಿ. ನಿನಗಿರೋದು ಎರಡೇ ಆಯ್ಕೆ, ಒಂದು ನೀನು ಬದಲಾಗು, ಅಥವಾ ನಿನ್ನ ಜೊತೆ ಇರೋರಿಗೆ ಹೊಂದ್ಕೋ, ಇಲ್ಲ ಸಾಯೋಕೆ ತಯಾರಾಗಿರು, ಇಲ್ಲ ಆತ್ಮಹತ್ಯೆಗೆ ತಯಾರಾಗಿರು ಅಂತ. ಎಂಥ ಮಾತುಗಳವು! ನಾವು ಬೇರೆ ಎಲ್ಲ ವಿಚಾರದಲ್ಲೂ ಹೊಂದಿಕೆ ಮಾಡಿಕೊಳ್ತೀವಿ. ಅದು ಕೆಲವೊಮ್ಮೆ ಯಾವುದೋ ಲಾಭಕ್ಕೋಸ್ಕರನೋ, ಯಾವುದೋ ಕೆಲಸ ಆಗಬೇಕು ಅಂತನೋ, ಯಾವುದೋ ಒಂದು ಗಳಿಗೆಯಲ್ಲಿ ನಾನು ಅವ್ರ ಜೊತೆ ಚೆನ್ನಾಗಿದ್ದರೆ ನನ್ನ ಕೆಲಸ ಆಗುತ್ತೆ ಅಂದರೆ ಅದಕ್ಕೆ ಬೇಕಾದರೆ ನಾವು ಹೊಂದಾಣಿಕೆ ಮಾಡ್ಕೊಳ್ತೀವಿ. ಲಾಭಕ್ಕೋ ಹಣಕ್ಕೋ ಇನ್ಯಾವುದೋ ವಿಚಾರಕ್ಕೋ ಹೊಂದಾಣಿಕೆ ಮಾಡ್ಕೊಳ್ತೀವಿ. ಆದರೆ ಸಂಸಾರ ಅಂತ ಬಂದಾಗ, ನನ್ನೂರು ಅಂತ ಬಂದಾಗ ಏನೋ ಹೆಂಡತಿ ಹೇಳಿದ್ಲು, ನಿಮಗೆ ಅದಿಷ್ಟ ಆಗಲಿಲ್ಲ ಅಂದರೆ ನಿಮ್ಮ ಸ್ವಭಾವ ಅದಲ್ಲ. ಬಟ್ ಹೆಂಡತಿ ಹೇಳೋದ್ರಲ್ಲಿ ಅಂಥ ದೊಡ್ಡ ದೋಷ ಇಲ್ಲ ಅಂದರೆ ಮ್ಯಾಚಿಂಗ್ ಆಗು, ಮ್ಯಾಚ್ ಮಾಡ್ಕೋ. ಏ ಬಿಡೆ ಆಯಿತು, ನೀನು ಹೇಳ್ದಂಗೆ ಕೇಳೋಣ ಕಣೆ, ಏನು ಕಷ್ಟ ಹಂಗಂತ ಹೆಂಡತಿ ಹೇಳ್ತಾಳೆ, ಬಂದ್ರಿ ಪಕ್ಕದ ಮನೇಲಿ ಯಾರೂ ಇಲ್ಲ, ಎಲ್ಲ ಊರಿಗೆ ಹೋಗ್ಯಾರೆ, ಎಲ್ಲ ತಿರುಪತಿಗೆ ಹೋಗ್ಯಾರೆ, ಯಾರಿಗಾದ್ರೂ ಸುಪಾರಿ ಕೊಟ್ಬಿಟ್ಟು ಅಥವಾ ಯಾರಿಗಾದ್ರೂ ಒಂದು ತಂಡಕ್ಕೆ ಹೇಳ್ಬಿಟ್ಟು ಎಲ್ಲ ಕಳ್ಳತನ ಮಾಡಿಸ್ಬಿಡೋಣ, ನಮಗೆಲ್ಲ ಗೊತ್ತಲ್ವ ಅವ್ರು ಎಲ್ಲೋಗಿದ್ದಾರೆ, ಎಷ್ಟು ದಿನ ಬರಲ್ಲ. ಹೌದು, ಗುರುಗಳು ಹೇಳಿದ್ದಾರೆ ನನ್ನ ಹೆಂಡತಿಯ ಮನಸ್ಥಿತಿಗೆ ನಾನು ಮ್ಯಾಚ್ ಆಗಬೇಕು ಅಂತ. ಕಣೆ ನಡಿಯ ಕಳ್ತನ ಮಾಡಿಸೋಣ ಅನ್ನಂಗಿಲ್ಲ. ಸಭ್ಯ ವಿಚಾರಗಳಿಗೆ, ಯೋಗ್ಯ ನಿರ್ಧಾರಗಳಿಗೆ ನೀವು ತಲೆಬಾಗಬೇಕು. ಹೌದು ಕಣೆ ಹಂಗೆ ಮಾಡೋಣ ಬಿಡೆ, ಹೌದು ಕಣ್ರಿ ಹಂಗೆ ಮಾಡೋಣ ಬಿಡ್ರಿ, ಹಿಂಗೆ ಒಳ್ಳೆಯದಕ್ಕೆ ಮ್ಯಾಚಿಂಗ್ ಆಗೋಕೆ ನಾವು ತಯಾರಿರಬೇಕು. ಹಂಗಂತ ಹೊಲ್ಸು ಹೊಲ್ಸು ವಿಚಾರಗಳಿಗೆಲ್ಲ ಮ್ಯಾಚಿಂಗ್ ಆಗೋದಲ್ಲ. ಅಯ್ಯೋ ನನ್ನ ಹೆಂಡತಿ ಊಟ ಅಡುಗೆ ಮಾಡಿ ಇಟ್ಬಿಟ್ಟು ಫ್ರೆಂಡ್ಸ್ ಜೊತೆ ಹೋಗ್ತಾಳೆ ಸಾ, ಸಂಜೆ 8 ಗಂಟೆ ಆದರೂ ಬರಲ್ಲ ಸಾ, ಅದಕ್ಕೆ ನೀವು ಹೇಳಿದ್ದೀರಲ್ಲ ಅವಳಿಗೇನೋ ಅದು ಅವಳ ಮನಸ್ಥಿತಿ, ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ ಸರ್, ಅವಳು 12 ಗಂಟೆಗೆ ಬಂದರೂ ನಾನೇನು ಕೇಳಲ್ಲ ಸರ್, ಮನೆ ಹಾಳಾಗ್ಬಿಡ್ತವೆ. ಇಂಥ ವಿಚಾರಕ್ಕೆ ಮ್ಯಾಚಿಂಗ್ ಅಲ್ಲ. ಏನೋ ನಿನ್ನ ಹೆಂಡತಿ ಒಳ್ಳೆ ಪ್ರೀತಿಯಿಂದ ಏನೋ ಅಡುಗೆ ಮಾಡಿದ್ಲು, ನಿಮಗದು ವೈಯಕ್ತಿಕವಾಗಿ ಇಷ್ಟ ಇಲ್ಲ, ಪಾಪ ಅವಳು ಕಷ್ಟಪಟ್ಟು ಮಾಡಿದ್ದಾಳೆ ಅನ್ನೋ ಅವಳ ಶ್ರಮಕ್ಕೆ ಚೆನ್ನಾಗಿದೆ ಕಣೆ ಅಂತ ಅನ್ಲಿಕ್ಕೇನು ಈ ಮ್ಯಾಚಿಂಗ್ ಮಾಡ್ಕೋ. ಅದ್ರ ಬದಲು ಕೆಟ್ಟ ಕೆಟ್ಟ ವಿಚಾರಗಳಿಗೆಲ್ಲ ಮ್ಯಾಚಿಂಗ್ ಮಾಡಿಕೊಂಡ್ರೆ ಜೀವನ ಹಾಳಾಗ್ಬಿಡುತ್ತೆ. ನೀವು ನಿಮ್ಮ ಬದುಕನ್ನು ಒಮ್ಮೆ ಆಲೋಚನೆ ಮಾಡಿ. ನಿಮ್ಮೊಂದಿಗೆ ಇರುವ ಜನರ ಜೊತೆ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಳ್ಳೋದಿಕ್ಕೆ ಯಾಕೆ ಕಷ್ಟಪಡ್ತಾ ಇದ್ದೀರಿ? ಹೌದು, ಅಲ್ಲೇನೋ ತಪ್ಪುಗಳಿರ್ಬೋದು. ತಪ್ಪುಗಳು ನಿಮ್ಮಲ್ಲಿಲ್ವಾ ಅಥವಾ ನನ್ನಲ್ಲಿಲ್ವಾ? ಎಲ್ಲರಲ್ಲೂ ತಪ್ಪುಗಳಿದ್ದಾವೆ. ಅದಕ್ಕೆ ಗುರುಗಳು ಹೇಳಿದ್ರು, ಅಪ್ಪ ಒಂದು ಹೊಂದಾಣಿಕೆ ಮಾಡಿಕೊಂಡು ಬದುಕು, ಎರಡು ಸಾಯು, ಸಾಧ್ಯವಿಲ್ಲ ಅಂತ. ಇವಳು ಸರಿ ಇಲ್ಲ ಸರ್, ಇವಳು ನನಗೆ ಹೊಂದಾಣಿಕೆ ಆಗಲ್ಲ ಸರ್, ಇವಳನ್ನ ಬಿಡ್ತೀನಿ ಸರ್ ಅಂತ ಆಯಿತು, ಡೈವರ್ಸ್ ಕೊಟ್ಟೆ. ಇನ್ನು ನೆಕ್ಸ್ಟ್ ಬರೋಳೇನು ನಿನ್ನ ಹೊಂದ್ಕೊಂಡು ಬದುಕ್ತಾಳ? ಅವಳು 2 ದಿನ ಹೊಂದಾಣಿಕೆ ಥರ ಕಾಣ್ತಾಳೆ, ಮೂರನೇ ದಿವಸ ಅವಳದು ಏನೋ ವಿಚಿತ್ರ ಹಾಡು ಶುರುವಾಗುತ್ತವೆ, ಅದನ್ನು ನೀನು ಕೇಳಲೇಬೇಕು. ಇಲ್ಲ ನನ್ನ ಹಾಡನ್ನು ಮಾತ್ರ ಕೇಳೋ ಹೆಂಡತಿ ಬೇಕು, ಇಲ್ಲ ಸಿಗಲ್ಲ. ನಿನ್ನ ಹಾಡನ್ನು ಅವರೂ ಕೇಳಬೇಕು, ಅವ್ರ ಹಾಡನ್ನು ನೀನೂ ಕೇಳಬೇಕು, ಅದು ಸಂಸಾರ ಅಂತ ಗುರುಗಳು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಅಂದರೆ ನಾನು ಅಂದುಕೊಂಡೆ, ಹೌದಲ್ವಾ, ಎಲ್ಲದಕ್ಕೂ ನಾವು ಮ್ಯಾಚ್ ಮಾಡ್ಕೊಳ್ತೀವಿ ಅಲ್ವಾ? ಬಟ್ಟೆಯಲ್ಲಿ, ಹಾಕೋ ಚಪ್ಪಲಿಯಲ್ಲಿ, ಎಲ್ಲ ರೀತಿಯಲ್ಲೂ ನಾವು ಒಡವೆ ವಸ್ತ್ರಗಳಲ್ಲಿ ಮ್ಯಾಚಿಂಗ್ ಹುಡುಕ್ತೀವಿ. ಆದರೆ ನಮ್ಮ ಬದುಕಲ್ಲಿ ಮನಸ್ಥಿತಿಗಳ ಮ್ಯಾಚಿಂಗ್ ಆಗಲ್ಲ, ಸ್ವಭಾವದಲ್ಲಿ ಮ್ಯಾಚಿಂಗ್ ಆಗಲ್ಲ.
ತಿಳಿದವರು ಏನೇ ಹೇಳ್ತಾರೆ ಅಂದರೆ, ಅಪ್ಪ ಜೀವನ ಅಥವಾ ಜಗತ್ತು ನಿನ್ನಂತೆ ಇಲ್ಲಪ್ಪ. ಎಲ್ಲೋ ಕೆಲವೊಂದು ಜಾಗದಲ್ಲಿ ನಿನ್ನಂತೆ ಯೋಚಿಸೋರು ಸಿಗುತ್ತಾರೆ, ಆದರೆ ಉಳಿದೆಲ್ಲ ಕಡೆ ಅವ್ರ ಯೋಚನೆ ಬೇರೆ, ನಿನ್ನ ಯೋಚನೆ ಬೇರೆ. ಅಯ್ಯೋ ಈ ಜಗತ್ತಲ್ಲಿ ಯಾರೂ ನಾನು ಅಂದ್ಕೊಂಡಂಗಿಲ್ವಲ್ಲಪ್ಪ ಅಂತ ನೀನು ಫ್ರಸ್ಟ್ರೇಟ್ ಆಗ್ಲಿಕ್ಕೆ ಹೋಗಬೇಡ, ದುಃಖ ಪಡ್ಲಿಕ್ಕೆ ಹೋಗಬೇಡ. ಎಲ್ಲ ಥರದ ಜನ ಇದ್ದಾರೆ, ಅವ್ರ ನಡುವೆ ಬದುಕಲಿಕ್ಕೆ ಈ ಬದುಕು ಅನ್ನೋದು ಪರೀಕ್ಷೆ. ನಿನ್ನ ಒಂದೊಂದು ನಿರ್ಧಾರವನ್ನು ವಿರೋಧಿಸೋರಿದ್ದಾರೆ, ನಿನ್ನ ಒಂದೊಂದು ಹೆಜ್ಜೆಯನ್ನು ಅನುಮಾನಿಸೋರಿದ್ದಾರೆ, ನಿನ್ನ ಒಂದೊಂದು ಹೇಳಿಕೆಯಲ್ಲೂ ತಪ್ಪು ಕಂಡುಹಿಡಿಯೋರಿದ್ದಾರೆ, ನಿನ್ನ ಒಂದೊಂದು ಕೆಲಸದಲ್ಲೂ ಹುಳುಕನ್ನು ಹುಡುಕೋರಿದ್ದಾರೆ. ಇದರ ನಡುವೆಯೇ ನೀನು ಬದುಕಬೇಕಯ್ಯ. ಇಲ್ಲ ನನ್ನನ್ನು ಅರ್ಥ ಮಾಡಿಕೊಳ್ಳೋ ಜಗತ್ತು ಬೇಕು, ನನಗೆ ಈ ಜಗತ್ತು ಬೇಡ ಅಂದರೆ ಸಾಯು ಅಂತಾರವರು. ಒಂದು ಹೊಂದಾಣಿಕೆ ಮಾಡ್ಕೊ, ಹಂಗಂತ ನಿನ್ನ ನೀನು ಮಾರ್ಕೋ ಅಂತ ಅಲ್ಲ. ಒಮ್ಮೆ ಅವ್ರು ಗೆಲ್ಲೋಕೆ ಬಿಡು, ಒಮ್ಮೆ ನೀನು ಗೆಲ್ಲು. ಯಾಕೋ ಅವ್ರ ಜೊತೆ ಆಗ್ತಾನೇ ಇಲ್ವಾ ಬಿಡು, ಆದರೆ ಅವರ ಬಗ್ಗೆ ಕೆಟ್ಟದ್ದು ಮಾತಾಡಬೇಡ, ಅವರನ್ನು ಕೊಲ್ಲೋಕೆ ಹೋಗಬೇಡ, ಅವ್ರಿಗೆ ನೀನು ಕೆಡುಕು ಮಾಡ್ಲಿಕ್ಕೆ ಹೋಗಬೇಡ. ಯಾಕೋ ನಿನ್ನಂತೆ ಇಲ್ಲ ಅಂದರೆ ಏನು ಕಲ್ಲಿಗೆ ತಲೆ ಚಚ್ಕೊಳ್ತೀಯ? ಹಾಗಾಗಿ ತುಂಬ ಅದ್ರ ಬಗ್ಗೆ ದುಃಖ ಪಡ್ಲಿಕ್ಕೆ ಹೋಗಬೇಡ. ಈ ಪ್ರಪಂಚ ಅಥವಾ ಈ ಬ್ರಹ್ಮಾಂಡ, ಅದರಲ್ಲೂ ಈ ಭೂಮಿ ಒಂದೇ ಏಕ ಮನಸ್ಥಿತಿಯಲ್ಲಿ ನಾನು ಹಿಂಗೆ ಇರ್ತೀನಪ್ಪ, ನಾನು ಎಲ್ಲೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ನಾನು ಯಾರ ಮಾತು ಕೇಳಲ್ಲ, ನನ್ನಂತೆ ಇದ್ದರೆ ಮಾತ್ರ ನಾನು ಅವ್ರ ಜೊತೆ ಇರ್ತೀನಿ, ಇಲ್ಲಾಂದರೆ ನಾನು ಯಾರ ಜೊತೆನೂ ಸೇರಲ್ಲ, ಹಿಂಗೆ ಅಂದ್ಕೊಂಡವರೆಲ್ಲ ಬೀದಿಗೆ ಬಂದ್ಬಿಟ್ರು. ಹೊಂದಾಣಿಕೆಯೇ ಜೀವನ. ಕಾಂಪ್ರಮೈಸ್ ಕೆಲವೊಂದು ವಿಚಾರದಲ್ಲಿ, ಸಭ್ಯ ವಿಚಾರದಲ್ಲಿ. ಅಸಭ್ಯವಾದ ವಿಚಾರದಲ್ಲಿ ಪ್ರಾಣ ಹೋದರೂ ಪರವಾಗಿಲ್ಲ, ಕಾಂಪ್ರಮೈಸ್ ಆಗಬಾರ್ದು. ನಿಯತ್ತಿಗೆ ಮೋಸ ಆಗೋ ಕಾಲದಲ್ಲಿ, ನಿಯತ್ತಿಗೆ ಮೋಸ ಆಗುವ ಜಾಗದಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ಅದೇನೇ ಹಣ ಇರಲಿ, ಅದೇನೇ ಕೀರ್ತಿ ಇರಲಿ, ಅಂತಿಮವಾಗಿ ನಿಮ್ಮ ಮನಸ್ಸಾಕ್ಷಿ ಮೆಚ್ಚೋ ಥರ ಬದುಕಬೇಕು. ಯಾವುದೋ ಹಣದ ಆಸೆಗೋ, ಕೀರ್ತಿ ಆಸೆಗೋ, ಇನ್ಯಾವುದೋ ಆಸೆಗೋ ನೋ ಅನ್ಬೇಕಾದ ಜಾಗದಲ್ಲಿ ಎಸ್ ಅಂದ್ಬಿಡೋದು. ಹಣ ಬರುತ್ತೆ, ಕೀರ್ತಿ ಬರುತ್ತೆ, ಆದರೆ ನೆಮ್ಮದಿ ಇರಲ್ಲ. ಒಂದು ದಿವಸ ನೇಣು ಹಾಕೊಂಡು ಸಾಯ್ತಾರೆ. ದೊಡ್ಡ ದೊಡ್ಡ ನಟರು, ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಮನುಷ್ಯರು ಅಂದುಕೊಂಡವರೇ ತಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡು ನೇಣು ಹಾಕೊಂಡು ಸತ್ತೋದ್ರು, ಅಥವಾ ಏನೋ ಮಾಡ್ಕೊಂಡು ಸತ್ತೋದ್ರು. ಯಾಕಂದ್ರೆ ಅಂತಿಮವಾಗಿ ಹಣ, ಆಸ್ತಿ, ಅಂತಸ್ತು ಇದು ಯಾವುದೂ ಕಾಪಾಡದ ಒಂದು ಸ್ಥಿತಿ ಬರುತ್ತೆ. ಕೇವಲ ನಿಮ್ಮ ಅಂತರಂಗದಲ್ಲಿ ಒಂದು ಶಾಂತಿ ನೆಮ್ಮದಿಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಬಡವರಾಗಿ ಉಳ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಯಾವ ಬಂಧು ಬಳಗವೂ ನಿಮ್ಮನ್ನು ಹೊಗಳದೇ ಇದ್ರೂ ಪರವಾಗಿಲ್ಲ, ಯಾವ ಪೇಪರಲ್ಲಿ ನಿಮ್ಮ ಹೆಸರು ಬರದೇ ಇದ್ರೂ ಪರವಾಗಿಲ್ಲ, ಯಾವ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಲಕ್ಷ ಲಕ್ಷ ಫಾಲೋವರ್ಸ್ ಆಗದೇ ಇದ್ರೂ ಪರವಾಗಿಲ್ಲ, ಸುಳ್ಳು ಹೇಳಿ, ನಾಟಕ ಮಾಡಿ, ಅಥವಾ ಇಲ್ಲದ್ದನ್ನು ಇದೆ ಅಂತ ಹೇಳಿ, ಅಥವಾ ಹಣದಾಸೆಗೆ ನಿಮ್ಮ ಸ್ವಾಭಿಮಾನ ಮಾರಿಕೊಂಡು ಇದು ಯಾವುದನ್ನು ಗಳಿಸುವ ಅವಶ್ಯಕತೆಯೂ ಇಲ್ಲ. ಮೊದಲು ಹಂಗೆ ಅನಿಸುತ್ತೆ, ಕೆಟ್ಟ ಕೆಟ್ಟ ವಿಚಾರಗಳಿಗೆ ಜನ ಬೇಗ ಅಟೆನ್ಷನ್ ಕೊಡ್ತಾರೆ ಅಥವಾ ಬೇಗ ಬೇಗ ನೋಡ್ತಾರೆ, ಮಾಡಿಬಿಡೋಣ ಬಿಡು ಅಂತ. ಏನೋ ಫಾಲೋವರ್ಸು ಬರ್ತಾರೆ, ಕಮೆಂಟ್ಗಳು ಬರ್ತಾವೆ, ಅಥವಾ ನಿಮ್ಮನ್ನು ಫಾಲೋ ಕೂಡ ಮಾಡ್ತಾರೆ. ಒಂದಷ್ಟು ದಿನ ಆದಮೇಲೆ ಬೀದಿಯಲ್ಲಿ ಹೋಗಿ ಒಂದು ಎಳ್ನೀರು ಕುಡಿಯೋಕೆ ನಿಮಗೆ ಶಕ್ತಿ ಇರಲ್ಲ. ನಿಮ್ಮನ್ನು ಜನ ಛೀ ಥೂ ಅಂತ ಉಗಿಯೋಕೆ ಶುರು ಮಾಡ್ತಾರೆ. ಅವತ್ತನ್ಸುತ್ತೆ, ಅಯ್ಯೋ 4,000 ಅಥವಾ 4 ಲಕ್ಷ ಫಾಲೋವರ್ಸ್ಗೋಸ್ಕರ ನನ್ನ ಜೀವನವನ್ನು ನಾನು ಈ ಸ್ಥಿತಿಗೆ ತಂದುಕೊಂಡ್ಬಿಟ್ನಲ್ಲ. ಅದಕ್ಕೆ ಹೇಳ್ತಾರೆ ದೊಡ್ಡವರು, ಅಯ್ಯ ನೀನು ಲೋಕ ಮೆಚ್ಚುವಂತೆ ಸತ್ತ ಮೇಲೂ ನಿನ್ನನ್ನು ಉದಾಹರಣೆಯಾಗಿ ಜನ ಕೊಡಬೇಕು ಅನ್ನೋ ಥರ ನೀನು ಬೆಳಿಬೇಕು ಅಂದರೆ ತುಂಬ ಸಮಯ ಹಿಡಿಯುತ್ತೆ. ಆದರೆ 3 ತಿಂಗಳಿಗೆ ನಾನು ಉದ್ಧಾರ ಆಗಿಬಿಡ್ಬೇಕು, ನಾನು ಯಾವುದೋ ಟಿವಿಲಿ ಕಾಣಿಸ್ಕೊಂಬಿಡ್ಬೇಕು, ಅಥವಾ ನಾನು ಟ್ರೆಂಡಿಂಗಲ್ಲಿ ಬರಬೇಕು ಅಂತ ನೀನು ಹೊಲ್ಸು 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 ವಿಚಾರದಲ್ಲಿ ಫೇಮಸ್ ಆದರೆ 4 ದಿನ ಅಷ್ಟೇನಯ್ಯ, ನಿನ್ನ ಮನೆಯವರೇ ಉಗ್ದು ಆಚೆ ಆಗ್ತಾರೆ. ಜನ ನೆನೆಸ್ಕೊಳ್ಳೋದಿರಲಿ, ಸತ್ತ ಮೇಲೆ ನೆನೆಸ್ಕೊಳ್ಳೋದಿರಲಿ, ಬದುಕಿದ್ದಾಗಲೇ ನಿನ್ನನ್ನು ಛೀ ಥೂ ಅಂತ ಉಗಿಯೋಕೆ ಶುರು ಮಾಡ್ತಾರೆ. ಹಾಗಾಗಿ 4 ದಿನಕ್ಕೆ ಅಥವಾ ಬೆಳಗ್ಗೆ ಅಷ್ಟರಲ್ಲಿ ನಾನು ಫೇಮಸ್ ಆಗಬೇಕು ಅನ್ನೋ ಕಾರಣಕ್ಕೆ ಹೊಲ್ಸು ಹೊಲ್ಸು ವಿಚಾರ ಬೇಡವೇ ಬೇಡ. ಭಗವಂತ ನಮ್ಮನ್ನು ಮೆಚ್ಚಿ ಈ ಶ್ರೇಷ್ಠ ಜನ್ಮ ಕೊಟ್ಟಿರಬೇಕಾದ್ರೆ ಇಲ್ಲಿ ಯಾರನ್ನೋ ಮೆಚ್ಚೋಕೆ ಹೋಗಿ ಭಗವಂತನ ನಿರ್ಧಾರಕ್ಕೆ ನಾವು ಯಾಕೆ ಮೋಸ ಮಾಡಬೇಕು? ಭಗವಂತನ ನಂಬಿಕೆಗೆ ಮೋಸ ಮಾಡಿ ಈ ಜನರ ಅಥವಾ ಕೆಲವರ ಪ್ರೀತಿ ಗಳಿಸೋದ್ರಲ್ಲಿ ಅರ್ಥವೇ ಇಲ್ಲ. ಹಾಗಾಗಿ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಇದು ಮ್ಯಾಚಿಂಗ್ ಯುಗ. ಬಟ್ಟೆಯಲ್ಲೂ ಮ್ಯಾಚ್ ಹೇಗೋ, ಚಪ್ಪಲಿಯಲ್ಲೂ ಮ್ಯಾಚಿಂಗ್ ಹೇಗೋ, ಹಾಗೆ ಜೀವನದಲ್ಲೂ ಮ್ಯಾಚಿಂಗ್. ಅಂದರೆ ಅವರ ಮನಸ್ಥಿತಿಗೆ ನನ್ನನ್ನು ಸ್ವಲ್ಪ ಹೊಂದಾಣಿಕೆ ಮಾಡಿಕೊಳ್ಬೇಕು, ಒಳ್ಳೇದಿದ್ದರೆ ಅಲ್ವಾ? ಆಗ ಮಾತ್ರ ಸಂಸಾರ. ಯಾರ್ದೋ ಮಾತು ಕೇಳಿಬಿಟ್ಟು ಏ ನಿನ್ನ ಗಂಡ ಹಂಗೆ ಕಣೆ, ನಿನ್ನ ಗಂಡ ಹಿಂಗೆ ಕಣೆ ಅಂತ ಒಂದೊಂದು ಚಿಕ್ಕ ಚಿಕ್ಕ ವಿಚಾರಗಳಿಗೆಲ್ಲ ಇಲ್ಲ ನನಗೆ ಇವನು ಕಂಡ್ರಾಗಲ್ಲ ಅಂತ ಹೊರಗಡೆ ಹೋಗ್ತೀಯ. ಆಯಿತು, ಹೊರಗಡೆ ಇರೋನೇನು ನಿಮ್ಮನ್ನು ರೆಡ್ ಕಾರ್ಪೆಟ್ ಆಗಿ ಏ ಭಾರವ ನಾನು ಸಾಕ್ತೀನಿ ಅಂತನ ಕರೀತಾನೆ, ಸಾಕಕ್ಕಲ್ಲ ಬಳಸ್ಕೊಳ್ಳೋಕ್ಕೆ. 4 ದಿನ ಆದಮೇಲೆ ನಿಮಗೂ ಏನು ಉಂಡು ಬಿಸಾಡಿರೋ ಎಂಜಿಲೆಲೆಗೂ ವ್ಯತ್ಯಾಸ ಇಲ್ದಂಗೆ ಆಗ್ಬಿಡುತ್ತೆ. ಕಷ್ಟವೋ ಸುಖವೋ ಹೊಂದಾಣಿಕೆ ಮಾಡಿಕೊಂಡು ಬದುಕುವುದು ಜೀವನ. ಆಗಲಿಲ್ವಾ ಬದುಕಿ, ಒಂಟಿ ಬದುಕಿ ಪರವಾಗಿಲ್ಲ. 4 ಜನರ ಜೊತೆ ಮಾತಾಡ್ತಾ, ಸಮಾಜದ ಜೊತೆ ಬೆರೀತಾ, ಏನು ಮನೆಯಲ್ಲಿ ಸ್ವಲ್ಪ ಏನೋ ತೊಂದರೆ ಆಗಿರ್ಬೋದು, ಗಂಡ ಬಿಟ್ಟಿರ್ಬೋದು ಅಥವಾ ಹೆಂಡತಿ ಬಿಟ್ಟಿರ್ಬೋದು, ಅಥವಾ ಏನೋ ನೀವು ಒಂಟಿಯಾಗಿರೋ ಥರ ಪರಿಸ್ಥಿತಿ ಬಂದಿರ್ಬೋದು, ಪರವಾಗಿಲ್ಲ, ಸಮಾಜದ ಜೊತೆ ಚೆನ್ನಾಗಿರಿ. ಮನೆಯಲ್ಲಿ ಏನೋ ಸ್ವಲ್ಪ ಕೆಡುಕಾಗಿದೆ ಅಂತ ಸಮಾಜನ ದೂಷಿಸೋದು, ಸಮಾಜವನ್ನು ಎದುರಾಕೊಳ್ಳೋದು ಬೇಡ. ಸಮಾಜದ ಜೊತೆ ಚೆನ್ನಾಗಿರಿ. ಮನೆ ಒಳಗಡೆ ಎಲ್ಲರ ಮನೇಲೂ ಇದ್ದಿದ್ದೆ ಅಲ್ವಾ? ತುಂಬ ಸರಿ ಏನು ಮಾಡಿಬಿಡ್ತೀವಿ, ಮನೇಲಿ ಏನೋ ಸಮಸ್ಯೆ ಆಯಿತು ಅಂತ ಸಮಾಜದ ಜೊತೆನೂ ನಾವು ಬೆರೆಯೋದು ಬಿಟ್ಬಿಡ್ತೀವಿ.
ಸಾಧ್ಯವಾದರೆ ಎರಡೂ ಕಡೆ ಚೆನ್ನಾಗಿರಿ. ಆದರೆ ಮನೆಯಲ್ಲಿ ಯಾಕೋ ಸ್ವಲ್ಪ ವಿಚಾರ ಕೆಟ್ಟಿದೆಯಾ, ಸಮಾಜದ ಜೊತೆ ಫ್ರೆಂಡ್ಸ್ ಜೊತೆ ಚೆನ್ನಾಗಿರಿ. ಅಲ್ಲೆಲ್ಲೋ ಅಂಗಡಿಯವನ ಜೊತೆ ಖುಷಿಯಾಗಿ ಮಾತಾಡಿ, ಅಲ್ಲೆಲ್ಲೋ ಪೇಪರ್ ಹಾಕೋರ ಜೊತೆ ಖುಷಿಯಾಗಿ ಮಾತಾಡಿ, ಹಾಲು ಹಾಕೋರ ಜೊತೆ ಖುಷಿಯಾಗಿ ಮಾತಾಡಿ. ಸಮಾಜದ ಬಾಂಧವ್ಯವನ್ನು ಹಾಳು ಮಾಡಿಕೊಳ್ಬೇಡಿ. ನಾಳೆ ದಿನ ಅವರೇ ಆಗುವುದು ನಿಮಗೆ ಅಲ್ವಾ? ಇದು ಬಹಳ ಮುಖ್ಯವಾದ ಪಾಠ. ಅದಕ್ಕೆ ಗುರುಗಳು ನನಗೆ ಹೇಳಿದ ಪಾಠ ನಿಮಗೆ ಹೇಳ್ತಾ ಇದ್ದೀನಿ, ನಾನು ಅದನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ. ಏನಾಗ್ಬಿಡುತ್ತೆ, ನಂದೇ ನಡಿಬೇಕಪ್ಪ, ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಈ ಜಗತ್ತಲ್ಲಿ ಕೇಳಿಸ್ಕೊಳ್ಳೋರ ಸಂಖ್ಯೆ ಕಡಿಮೆ ಇದೆ. ಯಾಕಂದರೆ ಹೇಳೋರು ಬೀದಿ ಬೀದಿಗೂ ಸಿಗ್ತಾರೆ, ಕೇಳೋರು ಸಿಗಲ್ಲ. ಕೇಳಿಸ್ಕೊಳ್ಳಿ, ಎಷ್ಟು ಸಾಧ್ಯವೋ ಅಷ್ಟು ಕೇಳಿಸ್ಕೊಳ್ಳಿ. 10 ಮಾತಾಡೋ ಜಾಗದಲ್ಲಿ ಒಂದು ಮುತ್ತಿನಂಥ ಒಂದು ಮಾತಾಡಿ ಅಲ್ವಾ? ನನಗೂ ತುಂಬ ಸಾರಿ ಕೆಲವೊಬ್ಬರು ಕೆಟ್ಟ ಸಲಹೆ ಕೊಟ್ಟಿದ್ದಾರೆ. ಅಯ್ಯೋ, ನಿಮ್ಮ ಹತ್ರ ಅಷ್ಟು ಲಕ್ಷ ಫಾಲೋವರ್ಸ್ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಹೆಚ್ಚು ಕಮ್ಮಿ 2 ಲಕ್ಷ ಫಾಲೋವರ್ಸು, ಯೂಟ್ಯೂಬಲ್ಲಿ ಹೆಚ್ಚು ಕಮ್ಮಿ 2.5 ಲಕ್ಷ ಫಾಲೋವರ್ಸು, ಫೇಸ್ಬುಕ್ಕಲ್ಲಿ 1.5 ಲಕ್ಷ ಫಾಲೋವರ್ಸು, ಒಟ್ಟು ಒಂದು 5 ಲಕ್ಷ ಫಾಲೋವರ್ಸು, 6 ಲಕ್ಷ ಇದ್ದಾರೆ. ನೀವು ಇನ್ನೂ ಫೇಮಸ್ ಆಗಬೇಕು, ಇನ್ನೂ ಮಿಲಿಯನ್ಸ್ ಗಟ್ಟಲೆ ಫಾಲೋವರ್ಸ್ ಬರಬೇಕು, ನೀವು ಏನೇನೋ ಮಾಡಿಯಲ್ಲ, ಇನ್ನೂ ಏನೇನೋ ಕಾಂಟ್ರವರ್ಸಿ ಮಾಡ್ಕೊಳ್ಳಿಯಲ್ಲ, ಹಿಂಗೆ ಹೇಳಿದ್ದಾರೆ. ನೋಡಿ, ನಾನು ಶಾಶ್ವತವಾಗಿರಬೇಕು ನನ್ನ ಹೆಸರು ಅಂತ ನಾನು ಆಸೆ ಪಡಲ್ಲ. ಹಾಗೆ ಶಾಶ್ವತವಾಗಿ ಯಾರೂ ಇರಲ್ಲ ಸ್ವಾಮಿ. ಭಗವಂತ ರಾಮ ಕೃಷ್ಣ ಅಂತಹ ಮಹಾನ್ ಅವತಾರಗಳನ್ನು ಹೊರತುಪಡಿಸಿದರೆ ಎಲ್ಲ ಹೆಸರು ಮಾಡಿ ಒಂದು ಕಾಲಕ್ಕೆ ಮಹನೀಯ ಅನಿಸಿಕೊಂಡವನು ಇನ್ನೊಂದು ಜನ್ರೇಷನ್ಗೆ ಅವನ ಬಗ್ಗೆ ಏನು ಮಾತಾಡ್ತೀರಿ, ಯಾವ ಮಹನೀಯರನ್ನು ಮಹನೀಯರಾಗಿ ಉಳಿಸಿಲ್ಲ ಇವತ್ತು. ರಾಜಕೀಯ ಕಾರಣಕ್ಕೋ ಇನ್ನೇನೋ ಕಾರಣಕ್ಕೋ ಗಾಂಧಿಯನ್ನು ಬೈತಾರೆ, ಬುದ್ಧರನ್ನೂ ಬೈತಾರೆ, ಕೃಷ್ಣ ರಾಮ ಎಲ್ಲರನ್ನೂ ಬೈತಾರೆ. ನನಗೊಂದು ಸ್ಪಷ್ಟವಾಗಿದೆ, ಇರುವಷ್ಟು ಸಮಯ ನಾನು ಒಳ್ಳೇದು ಹೇಳೋದ್ರಿಂದ ನಾನು ಸ್ವಯಂ ಪ್ಯೂರಿಫೈ ಆಗ್ತೀನಿ, ನಾನು ಶುದ್ಧೀಕರಣವಾಗ್ತೀನಿ. ಒಳ್ಳೇದು ಹೇಳ್ತಾ ಹೇಳ್ತಾ ನಾನು ಒಳ್ಳೇದು ಹೇಳೋದ್ರಿಂದ ಇನ್ನೊಬ್ಬರಿಗೆ ಎಷ್ಟು ಒಳ್ಳೇದಾಯಿತೋ ಗೊತ್ತಿಲ್ಲ, ಆದರೆ ಒಳ್ಳೇದು ಹೇಳ್ತಾ ಹೇಳ್ತಾ ನಾನೇ ಅದಾಗ್ತೀನಿ ಅಲ್ವಾ? ಹೇಗೆ ಒಂದು ಕಸ ತುಂಬಿರುವ ಒಂದು ಅಂದರೆ ಒಂದು ಲೋಟದ ನೀರಲ್ಲಿ ಕಸ ಅಂದರೆ ಕೊಳಚೆ ನೀರು ತುಂಬಿ ಒಂದು ಕೊಳಾಯಿ ಆನ್ ಮಾಡಿ, ಆ ಕಸದ ನೀರು ಅಂದರೆ ಆ ಕೊಳೆ ನೀರು ತುಂಬಿರೋ ಲೋಟವನ್ನು ಆ ಕೊಳಾಯಿಗೆ ಹಿಡೀರಿ, ಆನ್ ಮಾಡಿಬಿಟ್ಟು ಆ ನೀರು ಬೀಳ್ತಾ ಬೀಳ್ತಾ ಕೊಳಚೆ ಎಲ್ಲ ಹೊರಗಡೆ ಹೋಗಿ ಶುದ್ಧ ನೀರು ಆಗ್ಬಿಡುತ್ತೆ. ಅಂದರೆ ಒಳ್ಳೇದು ಬೀಳ್ತಾ ಬೀಳ್ತಾ ಕೆಡುಕೆಲ್ಲ ಹೊರಟು ಹೋಗುತ್ತೆ. ನಾನು ಇಷ್ಟು ಮಾತ್ರ ಅರ್ಥ ಮಾಡಿಕೊಂಡಿದ್ದೀನಿ.
ಹಾಗಾಗಿ ಶಾಶ್ವತವಾಗಿರಬೇಕು, ಜನ ನನಗೆ ಪ್ರತಿಮೆ ಕಟ್ಟಬೇಕು, ಓ ನಾನು ಭಾರತ ರತ್ನವಾಗಬೇಕು ಅನ್ನೋ ಆಸೆ ಏನಿಲ್ಲ. ಇರುವಷ್ಟು ಸಮಯ ಯಾವ ಜಾತಿಗೂ ಜೋತು ಬೀಳದೆ, ಯಾವ ಮನುಷ್ಯತ್ವವನ್ನೇ ಅಥವಾ ಯಾವ ಕರುಣೆಯನ್ನೇ, ಅನುಕಂಪವನ್ನೇ, ಪ್ರೀತಿಯನ್ನೇ, ವೈರಾಗ್ಯವನ್ನೇ ಬದುಕಿನ ಉಸಿರಾಗಿಸಿಕೊಂಡು ಇರುವಷ್ಟು ಸಮಯ ಒಳ್ಳೆಯದೇ ಹೇಳ್ತಾ ನಾಲ್ಕು ಜನಕ್ಕೆ ಅಯ್ಯೋ ಇವ್ರ ಮಾತು ಕೇಳಿದಾಗ ನನಗೆ ಆ ವಿಚಾರದಲ್ಲಿ ಬುದ್ಧಿ ಬಂತಪ್ಪ ಅಂತ ಅನ್ಸಿದ್ರೆ ನನಗದು ಸಾರ್ಥಕತೆ. ಅದರ ಹೊರತಾಗಿ ನನಗೆ ಬಹಳ ದೊಡ್ಡ ದೊಡ್ಡ ಕನಸುಗಳೇನಿಲ್ಲ ಅಲ್ವಾ. ಯೋಜನೆ ಭಗವಂತನದ್ದಿದೆ. ನಾವು ಅಬ್ಬಬ್ಬ ಅಂದ್ರೆ ಒಂದು 5 ವರ್ಷಕ್ಕೋ 4 ವರ್ಷಕ್ಕೋ ಯೋಜನೆ ಆಗ್ಬೋದು. ನಮ್ಮ ಜನ್ಮ ಜನ್ಮದ ಯೋಜನೆ ಆಲ್ರೆಡಿ ಆಗೋಗ್ಬಿಟ್ಟಿದೆ, ಪ್ರಾರಬ್ಧ, ಅದನ್ನು ಅನುಭವಿಸ್ಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ಮನುಷ್ಯ ಪ್ರಯತ್ನ ಅಂತ ಮಾಡಲೇಬೇಕು. ಓಕೆ, ನಾನು ಮುಂದಿನ ವರ್ಷ ನನ್ನ ಆಶ್ರಮ ಹೇಗಿರಬೇಕು, ಅಲ್ಲಿ ಇನ್ನೂ ಇಷ್ಟು ವಿದ್ಯಾರ್ಥಿಗಳಿಗೆ ನಾನು ಪಾಠ ಹೇಳಿಕೊಡಬೇಕು, ಅಥವಾ ಇಷ್ಟು ಶಿಷ್ಯರನ್ನು ಹುಟ್ಟು ಹಾಕಬೇಕು, ಅಥವಾ ಅವರ ಮೂಲಕ ಇನ್ನೂ ಒಳ್ಳೆಯ ವಿಚಾರಗಳು ಹರಡೋ ಹಾಗೆ ಮಾಡಬೇಕು, ಅಥವಾ ನಮ್ಮ ಸಂಸ್ಥೆಯ ಟ್ರಸ್ಟ್ ಮೂಲಕ ಇಂಥದ್ದೇನೋ ಒಳ್ಳೇದು ಮಾಡಿ, ಅಂದರೆ ಒಂದು ದೂರದೃಷ್ಟಿ ಉಳ್ಳವನಾಗಿ ಒಂದು ಮಿನಿಮಮ್ ಯೋಜನೆಯನ್ನಂತೂ ಇದ್ದೇ ಇಟ್ಕೊಂಡೇ ಇರ್ತೀನಿ. ಆದರೆ ಅದನ್ನು ಮೀರಿ ಭಗವಂತನ ಇಚ್ಛೆ ಅಲ್ವಾ. ಇದು ಬಹಳ ಮುಖ್ಯವಾದ ವಿಚಾರ ಅಲ್ವಾ. ಒಳ್ಳೆಯದಾಗಲಿ. ಮುಂದಿನ ಕಮೆಂಟ್ ಓದ್ತೀನಿ. ಅದಕ್ಕೆ ಅವರು ಹೇಳಿದ್ರು ನನ್ನ ಜೀವನ ಬೇಗ ಸರಿ ಹೋಗಲಿ ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳಿ ಕೆಲವು ವಿಚಾರಗಳನ್ನು, ಆಯಿತು ಒಪ್ಕೊಳ್ಳಿ, ಅವರೇ ಗೆಲ್ಲಿ, ಭಗವಂತ ಗೆಲ್ಲಲಿ. ಭಗವಂತ ನೀನು ಹೇಗೆ ಹೇಳ್ತೀಯೋ ಹಾಗೆ ಕಣಪ್ಪ ಅಂದುಕೊಂಡು ಕಣ್ಣೊರೆಸ್ಕೊಳ್ಳಿ, ಕಣ್ಣೀರು ಒರೆಸ್ಕೊಳ್ಳಿ, ಯಾರನ್ನೂ ದೂಷಿಸಬೇಡಿ, ಮುಂದೆ ಹೋಗ್ತಾರೆ, ಒಳ್ಳೆಯದಾಗುತ್ತೆ.